ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with Parashuramಗೆ ಸ್ವಾಗತ ಅಂತ ಹೇಳ್ತಾ, SSLC second language ಇಂಗ್ಲೀಷ್ನಲ್ಲಿ FA 1 first achievement ಟೆಸ್ಟ್ನಲ್ಲಿರ್ತಕ್ಕಂಥ ಒಂದು ಕ್ವಶನ್ ಪೇಪರನ್ನು ಮಾಡೆಲ್ ಕೀ ಆನ್ಸರೊಂದಿಗೆ ನೋಡೋಣ. ಆಲ್ರೆಡಿ ನಾನು ಕನ್ನಡ ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ, ಸೊ ಜೊತೆಗೆ SS ಅನ್ನು ಕೂಡ ಹಾಕಿದ್ದೀನಿ. ಸೊ ಇವಾಗ ಇಂಗ್ಲೀಷ್ ಹಾಕ್ತಾ ಇದ್ದೀನಿ. ಸೊ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸನ್ನು ಕೂಡ ಬೇಗನೆ ಅಪ್ಲೋಡ್ ಮಾಡ್ತಾರೆ, ಅವುಗಳನ್ನು ಸಹಿತ ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಈ ಒಂದು ಸೈನ್ಸ್ನಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಇದು ಮಾಡೆಲ್ ಇದೆ, ಬಟ್ ಕ್ವಶನ್ಸ್ ತುಂಬಾ ಇಂಪಾರ್ಟೆಂಟ್ ಇದ್ದಾವೆ. ಎಸ್, FA 1 exam 2025-26, class 10, subject English second language, marks 20, time 60 minutes. First one, do as directed ಅಂತ ಇದೆ. ಸೊ ಇದರಲ್ಲಿ ಫಸ್ಟ್ ಇರೋದು ಚೂಸ್ ಅ ಕ್ವಶನ್ ಟ್ಯಾಗ್ ಅಂತ ಕೊಟ್ಟಿದ್ದಾರೆ. It was a prideful proposition for Swami ಅಂತ ಕೊಟ್ಟಿದ್ರು. Option A didn't it, option B hadn't it, option C wasn't it, option D was it. So option C wasn't it ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದರೆ ರೈಟ್ ಆಗ್ತದೆ. ಮುಂದಿನ ಪ್ರಶ್ನೆ second question, fill in the blank choosing appropriate words ಅಂತ ಕೇಳಿದರು. ಇವು 3 ಕ್ವಶನ್ಸ್ ಇದ್ದಾವೆ, ನೆನಪಿರಲಿ. If I had money I dash brought sweets ಅಂತ ಇತ್ತು. A will have, B would have, C wouldn't have, D could have ಅಂತಿದೆ. ವುಡ್ have if clause ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇದು ಆಗಿತ್ತು. ಪ್ರಶ್ನೆ 3, choose the correct collocative word ಅಂತ ಕೇಳಿದರು. ಸ್ವಿಫ್ಟ್ ಅಂತ ಇದೆ. ಆ್ಯಕ್ಷನ್, ಪೆನ್, ಏರ್, ವಾಟರ್ ಇದೆ. So swift action is the right answer. Action ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ ಏನು ಮಾಡಿದ್ದೀವಿ ಅಂದರೆ ಎಡಿಟಿಂಗ್ ಮೇಲೆ ಕೊಟ್ಟಿದ್ದೀವಿ. The following paragraph has 2 errors. Edit the paragraph and rewrite it in the answer booklet. Clues are given ಅಂತ ಕೊಟ್ಟಿದ್ದಾರೆ. ಸೊ ಏನಿದೆ ನೋಡಿ, congratulation showered on Swami the next day. His a classmate look at him on respect ಅಂತ ಇದೆ. ಇಲ್ಲಿ ಫಸ್ಟ್ ಏನು ಕೇಳಿದ್ದಾರೆ ಅಂದರೆ ವರ್ಬ್ಸ್ ಟು ಬಿ ಕರೆಕ್ಟೆಡ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಏನು ವರ್ಬ್ಸ್ ಕರೆಕ್ಟ್ ಮಾಡಬೇಕಾಗಿತ್ತಪ್ಪ ಅಂದರೆ ಇದು ಲುಕ್ ಅಂತ ಇದೆ, ಅದು ಲುಕ್ಡ್ ಅಂತಕ್ಕಂಥದ್ದು ಬರಬೇಕು. ಸೆಕೆಂಡಲ್ಲಿ preposition is to be corrected ಅಂತ ಕೇಳಿದ್ದಾರೆ. ಸೊ ಕರೆಕ್ಟಾಗಿರ್ತಕ್ಕಂಥ ಪ್ರಿಪೋಸಿಷನ್ ಅದು ಟು ಅಲ್ಲ. ಸೊ ಅದೇನಾಗಬೇಕಾಗಿತ್ತಪ್ಪ ಅಂತಂದರೆ ವಿತ್ ಅಂತಕ್ಕದ್ದನ್ನು ಬರಬೇಕು. So with is the right answer. ಮುಂದಿನ ಪ್ರಶ್ನೆ 2 ಮಾರ್ಕ್ಸಲ್ಲಿ ಒಂದು ಕ್ವಶನನ್ನು ನಾವೇನು ಮಾಡಿದ್ದಾರೆ, ಸಪ್ಲಿಮೆಂಟ್ರಿ ರೀಡಿಂಗ್ದಲ್ಲಿ ಕೇಳಿದ್ದಾರೆ. ಸೊ ಕ್ವಶನ್ ಏನಿತ್ತು ನೋಡಿ, Why had the students been marching, how was it an unusual march ಅಂತ ಇತ್ತು. ಸೊ ವೆರಿ ಸಿಂಪಲ್ ಅದ ಫ್ರೆಂಡ್ಸ್. ಉತ್ತರ ಏನು ಬರೀತೀರಂತಂದರೆ the students had been marching to give notice to the British collector to quit India. It was an unusual march because the students marched in complete silence. There were no slogans, no shouts, just the shuffle of feet, the drip of rain and a low murmur from the watching crowd ಅಂತ ಬರೆದ್ರೆ ಸಾಕು. ಇನ್ನು ಅದರಲ್ಲಿ 3 ಮಾರ್ಕ್ಸದ್ದು 2 ಕ್ವಶನ್ಸ್ ಇದ್ದಾವೆ. 2 ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ನಿಮಗೆ ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳಂತಲೇ ಹೇಳ್ಬೋದು. ಸೊ ಯಾವುದಪ್ಪ ಅಂತಂದರೆ first one, how did Swami become hero overnight ಅಂತ ಇದೆ. ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಭಾಳ ಸಲ ಕೇಳ್ತಾರೆ.
ಸೊ ಉತ್ತರ ನೋಡಿ. The newspaper carried a report about a village lad who had fought bravely against a tiger. While he was returning home by the jungle path, Swami argued that a boy could not fight a tiger. It had to be a strong grown up person. His father disagreed, saying that courage was more important. Swami was not ready to accept this. His father then challenged him to show his courage by sleeping alone in the office that night. While Swami was sleeping there, he saw a dark figure. Believing it to be the devil, Swami dug his teeth into its leg. It turned out to be a notorious burglar whose loud cry brought others to the scene. The burglar was caught and Swami became a hero overnight ಅಂತ ಇತ್ತು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀದಲ್ಲಿ ನೀವು ಸಮರಿಯನ್ನು ಬೈಹಾರ್ಟ್ ಮಾಡ್ಕೊಂಡು ಹೋಗಲೇಬೇಕು, ಓಕೆನಾ? ಇಲ್ಲಿ ಕೂಡ ಏನು ಕ್ವಶನ್ ಕೇಳಿದ್ದಾರೆ ಅಂದರೆ, how was grandma able to get her house built in a tree ಅಂತ ಕೇಳಿದರು. ಸೊ the answer ಏನಪ್ಪ ಅಂದ್ರೆ, after the rescue, doctor recommended 1 week of bed rest. When Granny felt stronger, she sat up and said she would lie there no longer. She called her son and demanded a house on tree top. Her son was dutiful, fulfilled her wish with the help of his son. She moved to house on treetop. She enjoyed her olden days happily. The poem Grandma Climbs a Tree is written by Ruskin Bond. He calls his grandmother as a genius because she could climb trees in a tree. Even at the age of 62, she was passionate to climb the trees and learned it from her loving brother at the age of 6. Everybody feared that Granny would fall from a tree one day. One day she climbed a tree but could not come down. After the rescue, the doctor recommended her bed rest for a week, but for Granny it was like a brief season in hell. Once she recovered, she demanded a house to be built in a tree. The poet's father, who was dutiful, fulfilled his mother's wish by the expert assistance of his son, the poet. Then Granny moved up and enjoyed her life as her wish ಅಂತ ಇತ್ತು. ಸೊ ಚೆನ್ನಾಗಿದ್ದನ್ನು ನೀವೇನು ಮಾಡಿ ಅಂತಂದರೆ ಪ್ರಿಪೇರ್ ಮಾಡಿ. ಇಲ್ಲಿ ಒಂದೇ ಒಂದು RC ಕೇಳಿದ್ದಾರೆ, 3 marks. There is a girl by the ಟ್ರ್ಯಾಕ್ಸ್ನಲ್ಲಿ ಇತ್ತು. Let us go and help her, he shouted ಅಂತ ಇದೆ. ಹೂ ಶಾರ್ಟೆಡ್ ಅಂತ ಕೇಳಿದರು, Baleshwar Mishra. Who was her refer to ಕೇಳಿದ್ದಾರೆ, Roma Talreja. Why she needed help ಕೇಳಿದರು. She had fallen from the moving train and was seriously injured ಅಂತಕ್ಕದ್ದನ್ನು ನೀವು ಬರಿಬೇಕು. ಇನ್ನು ಒಂದು ಪೋಯಮ್ ಇದೆ, ದ ಕ್ವಾಲಿಟಿಯಿಂದ ಹಿಡಿದು ಟೇಕ್ಸ್ವರೆಗೆ 4 ಲೈನ್ಸನ್ನು ಬರೆದು 4 ಮಾರ್ಕ್ಸನ್ನು ಸೆಕ್ಯೂರ್ ಮಾಡ್ತಕ್ಕಂಥ ಲೈನ್ಸ್ಗಳು.
The quality of mercy is a not a strained, it droppeth as the gentle rain from heaven upon the place beneath, it is twice blessed, it blesseth him that gives and him that takes ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ವಿಡಿಯೋ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಆಮೇಲೆ SS question ಪೇಪರ್ಗಳನ್ನು ಹಾಕಿದ್ದೀವಿ. ಎಲ್ಲ ಪಾಠದ ಪ್ರಶ್ನೋತ್ತರಗಳು ಕೂಡ ಬರ್ತಾ ಇದ್ದಾವೆ. ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸಲ್ಲಿ ಬೇಗನೆ ಕೂಡ ಲೈನ್ ಅಪ್ ಮಾಡ್ತಾರೆ, ಅದನ್ನು ಕೂಡ ನೋಡಿ. ನಮ್ಮ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಎರಡಿದ್ದಾವೆ, ಅವೆರಡಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಅಲ್ಲಿನೂ ಕೂಡ ನಾವು ನಿಮ್ಗೆ ಏನು ಮಾಡ್ತೀವಿ ಅಂತಂದರೆ PDFಗಳನ್ನು, ವರ್ಕಿಂಗ್ PDFಗಳನ್ನು ಅಲ್ಲಿ ಶೇರ್ಗಳನ್ನು ಮಾಡ್ತಾರೆ. ಓಕೆನಾ? ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗುವ ಹೊಸ ವಿಡಿಯೋದಲ್ಲಿ. ಭಾಳ ಒಳ್ಳೆ ರೀತಿಯಾಗಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ ಇದ್ದಾವೆ. ಅವುಗಳನ್ನ ಖಂಡಿತವಾಗಿ ನೋಡಿ. ಆ ಕ್ವಶನ್ ಆನ್ಸರ್ಗಳು ನಿಮಗೆ ತುಂಬಾ ಹೆಲ್ಪ್ ಆಗ್ತವೆ. ಓಕೆನಾ? ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನ ನೀವು ನೋಡ್ಕೊಂಡು ಹೋದರೆ ಸಾಕು. ಖಂಡಿತವಾಗಿ ನೀವೇನು ಮಾಡ್ಬೋದು, ಒಳ್ಳೆಯ ಅಂಕಗಳನ್ನು ಗಳಿಸ್ಬೋದು. ಇವೆಲ್ಲ ಮಾಡಲ್ ಇದ್ದಾವೆ.